ಆಗಿದ್ರೆ ಇಲ್ಲಿ ಯಾಕೆ ಕಾಣ್ತಾ ಇಲ್ಲ? ಇದೇನು ಗೊತ್ತಾಗಬಾರ್ದು ಅಂತೇಳಿ ಇದೆಲ್ಲ ಇ-ಆಫೀಸಿಗೆ ಬಂದ್ರೆ ಗೊತ್ತಾಗುತ್ತಲ್ಲ, ಸ್ಪೀಡ್ ಅಪ್ ಆಗುತ್ತೆ. ಅದಕ್ಕೆ e-office ಮಾಡಬಾರ್ದು ಅಲ್ವಾ?
ಕಂಟಿನ್ಯೂ ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ಇದು ಹೇಳ್ರಿ, ಈಗ ಈ ಸಿಸ್ಟಮ್ ಅಲ್ಲಿದ್ರೆ ಇದರ ಜಾಲ ಹಿಡ್ಕಕ್ಕೆ ಯಾರ ಕೈಲೂ ಆಗಲ್ಲ. ನೀವೇ ಹುಡುಕ್ಬೇಕು, ನನ್ ಕೈಲೂ ಆಗಲ್ಲ. ಇದಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲ ನೀವೇ. ಯಾರು ಸಾಮಾನ್ಯ ಜನಕ್ಕೂ ಕೂಡ ಅರ್ಥ ಆಗೋದಿಲ್ಲ. ಇದು ಯಾರ ಹತ್ರ ಪೆಂಡಿಂಗ್ ಇದೆ ಅನ್ನೋದು ಒಂದು ಪ್ರಶ್ನೆಗೆ ಉತ್ತರ ಇಲ್ಲ ಈಗ. ಕರೆಕ್ಟಾ? ಹೀಗೆ ಇರಬೇಕು. ಜನಕ್ಕೆ ಏನು ನಾವು ಸ್ಪಷ್ಟವಾಗಿ ಹೇಳೋದಕ್ಕೆ ಅವಕಾಶ ಇರಲೇಬಾರದು ಅಲ್ವಾ? ಸ್ಪಷ್ಟತೆ ಸಿಕ್ಕಿಬಿಟ್ರೆ ಯಾರ ಹತ್ರ ಇದೆ, ಎಷ್ಟು ದಿನದಿಂದ ಇದೆ ಗೊತ್ತಾದ್ರೆ ಯಾರಾದ್ರೂ ಕೇಳ್ಬೋದು ನಾವು. ಇದ್ರಲ್ಲಿ ಏನು ಗೊತ್ತಾಗುದಿಲ್ಲ. ಇದರಲ್ಲಿ ನೀವು ಎಷ್ಟು ವರ್ಷದ್ದು ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ 1 ಅವರ್ ಬೇಕು, ಕರೆಕ್ಟಾ? ಯಾರ ಹತ್ರ ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ ಇನ್ನೊಂದ್ ದಿನ ಬೇಕು. ಸೊ ಯಾರು ಕೇಳೋ ಹಾಗಿಲ್ಲ, ಯಾರು ಜವಾಬ್ದಾರಿಲ್ಲ, ಅಕೌಂಟಬಿಲಿಟಿ ಇಲ್ಲ ತಾನೆ ಅದಕ್ಕೆ. ಅದಕ್ಕೆ ನೀವು ಇದೇ ಸಿಸ್ಟಮ್ ಮುಂದುವರಿಬೇಕು, e-office ಸಿಸ್ಟಮ್ ಬರಬಾರ್ದು, ಕರೆಕ್ಟಾ?
ಈಗೆಲ್ಲ e-office ಮಾಡ್ತಾ ಇದ್ದೀವಿ ಸರ್.
ಎಲ್ಲಿರಿ ಮಾಡಿದ್ದೀರಾ? ಎಲ್ಲ ಇಲ್ಲೇ ಇದೆ.
ಸರ್, ಈಗ ಇದೆ ಸರ್ ಈಗ.
ಚಿತ್ರಗುಪ್ತನ್ ತರ ಇದ್ರಲ್ಲಿ ಬರ್ಕೊಂಡು ಕೂತ್ಕೋತೀರಾ. ಇದನ್ನ ಅರ್ಥ ಮಾಡ್ಕೊಳಕ್ ಚಿತ್ರಗುಪ್ತನ್ ಗೊತ್ತು ಬಿಟ್ರೆ ಇನ್ಯಾರು ಸಾಮಾನ್ಯ ಜನಕ್ಕೆ ಗೊತ್ತಾಗಲ್ಲ. ನಿಮಗ್ ಮಾತ್ರ ಅರ್ಥ ಆಗುತ್ತೆ ಇದ್ರಲ್ಲಿ ಏನಿದೆ ಅಂತೇಳಿ. ನೀವ್ ಹೇಳೋ ಉತ್ತರ ನಿಮಗೆ ಸಮಾಧಾನ ಆಗ್ಬೇಕು, ನಮ್ಗಂತೂ ಸಮಾಧಾನ ಆಗಲ್ಲ. ಆಗಿದ್ರೆ ಇಲ್ಲಿ ಯಾಕೆ ಕಾಣ್ತಾ ಇಲ್ಲ? ಇದೇನು ಗೊತ್ತಾಗ್ಬಾರ್ದು ಅಂತೇಳಿ ಇದೆಲ್ಲ ಇ-ಆಫೀಸಿಗೆ ಬಂದ್ರೆ ಗೊತ್ತಾಗುತ್ತಲ್ಲ, ಸ್ಪೀಡ್ ಅಪ್ ಆಗುತ್ತೆ. ಅದಕ್ಕೆ e-office ಮಾಡಬಾರ್ದು ಅಲ್ವಾ?
ಕಂಟಿನ್ಯೂ ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ಇದು ಹೇಳ್ರಿ, ಈಗ ಈ ಸಿಸ್ಟಮ್ ಅಲ್ಲಿದ್ರೆ ಇದರ ಜಾಲ ಹಿಡ್ಕಕ್ಕೆ ಯಾರ ಕೈಲೂ ಆಗಲ್ಲ. ನೀವೇ ಹುಡುಕ್ಬೇಕು, ನನ್ ಕೈಲೂ ಆಗಲ್ಲ. ಇದಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲ ನೀವೇ. ಯಾರು ಸಾಮಾನ್ಯ ಜನಕ್ಕೂ ಕೂಡ ಅರ್ಥ ಆಗೋದಿಲ್ಲ. ಇದು ಯಾರ ಹತ್ರ ಪೆಂಡಿಂಗ್ ಇದೆ ಅನ್ನೋದು ಒಂದು ಪ್ರಶ್ನೆಗೆ ಉತ್ತರ ಇಲ್ಲ ಈಗ, ಕರೆಕ್ಟಾ? ಹೀಗೆ ಇರಬೇಕು. ಜನಕ್ಕೆ ಏನು ನಾವು ಸ್ಪಷ್ಟವಾಗಿ ಹೇಳೋದಕ್ಕೆ ಅವಕಾಶ ಇರಲೇಬಾರದು ಅಲ್ವಾ? ಸ್ಪಷ್ಟತೆ ಸಿಕ್ಕಿಬಿಟ್ರೆ ಯಾರ ಹತ್ರ ಇದೆ, ಎಷ್ಟು ದಿನದಿಂದ ಇದೆ ಗೊತ್ತಾದ್ರೆ ಯಾರಾದ್ರೂ ಕೇಳ್ಬೋದು ನಾವು. ಇದ್ರಲ್ಲಿ ಏನು ಗೊತ್ತಾಗುದಿಲ್ಲ. ಇದರಲ್ಲಿ ನೀವು ಎಷ್ಟು ವರ್ಷದ್ದು ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ 1 ಅವರ್ ಬೇಕು, ಕರೆಕ್ಟಾ?
ಯಾರ ಹತ್ರ ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ ಇನ್ನೊಂದ್ ದಿನ ಬೇಕು. ಸೊ ಯಾರು ಕೇಳೋ ಹಾಗಿಲ್ಲ, ಯಾರು ಜವಾಬ್ದಾರಿಲ್ಲ, ಅಕೌಂಟಬಿಲಿಟಿ ಇಲ್ಲ ತಾನೆ ಅದಕ್ಕೆ. ಅದಕ್ಕೆ ನೀವು ಇದೇ ಸಿಸ್ಟಮ್ ಮುಂದುವರಿಬೇಕು, e-office ಸಿಸ್ಟಮ್ ಬರಬಾರ್ದು. ಕರೆಕ್ಟಾ?
ಈಗೆಲ್ಲ e-office ಮಾಡ್ತಾ ಇದ್ದೀವಿ ಸರ್.
ಎಲ್ಲಿರಿ ಮಾಡಿದ್ದೀರಾ? ಎಲ್ಲ ಇಲ್ಲೇ ಇದೆ.
ಸರ್, ಈಗಿಲ್ಲ ಸರ್ ಈಗ.
ಚಿತ್ರಗುಪ್ತನ್ ತರ ಇದ್ರಲ್ಲಿ ಬರ್ಕೊಂಡ್ ಕೂತ್ಕೊಳ್ತೀರಾ. ಇದನ್ನ ಅರ್ಥ ಮಾಡ್ಕೊಳಕ್ ಚಿತ್ರಗುಪ್ತನ್ ಗೊತ್ತು ಬಿಟ್ರೆ ಇನ್ಯಾರು ಸಾಮಾನ್ಯ ಜನಕ್ಕೆ ಗೊತ್ತಾಗಲ್ಲ. ನಿಮಗ್ ಮಾತ್ರ ಅರ್ಥ ಆಗುತ್ತೆ ಇದ್ರಲ್ಲಿ ಏನಿದೆ ಅಂತೇಳಿ. ನೀವ್ ಹೇಳೋ ಉತ್ತರ ನಿಮಗೇ ಸಮಾಧಾನ ಆಗ್ಬೇಕು, ನಮ್ಗಂತೂ ಸಮಾಧಾನ ಆಗಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.